ಹಬ್ಬದಾಗ ಉಟ್ಕೋತೀವಿ ನಾವು.
ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ.
ಮೂಗ್ಬಟ್ಟು ಕುಂಕುಮಟ್ ಐತಿ. ಹಾ
ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿಬಿ ಯಾತಕ,
ಹಾ
ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ.
ನೀ
ಆಗಿನ ಕಾಲಗಣ ಹೆಣ್ಮಕ್ಳು ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ಹಣಿ ತುಂಬ ಕುಂಕುಮ ಹಚ್ಕೊಂಡು ಓಣ್ಯಾಗ ಹೊಂಟ್ರಂದ್ರ ನಮ್ಮ ಹುಡುಗರು ಆಹಾ ಮಹಾಪತಿವ್ರತಿ ಶಿವಶರಣಿ ಬಂದ್ಲಂತ ಕೈ ಮುಗಿದು ಸೈಡ್ ಹೊಕ್ಕಿದ್ರು.
ಇನ್ನೊಂದ್ ಚರಣ ಅಣ್ಣ ಅಣ್ಣ ಅಣ್ಣ
ಹೌದು.
ಈಗ ಹೆಂಗಾಗೈತೆ ಗೊತ್ತೇನ?
ಹೆಂಗಾಗೈತಿ?
ನೀವು ಅಲ್ಲಿ ಬರ್ತೀರಂದ್ರ ನಮ್ಮ ಹುಡುಗರು ಇಲ್ಲೇ ಚಲೋ ಮಾಡಿರ್ತಾರ, ಬಂದರ ಬಾ ನೀನ್ ನಾವು ನೀ ಅಂತ.
ಇಲ್ಲ ಅಣ್ಣ, ಇನ್ನೊಂದ್ ಚರಣ ಹಾಡಬೇಕು ನೀ.
ಹೇ ಹಂಗಂಗ.
ಹಾ ಹಾ
ಇನ್ನೊಂದ್ ಚರಣ ಹಾಡ. ಯಾವ್ದು ಹೇಳು? ಗಂಡಸರಿಕ್ಕಿಂತ ಕಡಿಮೆ ಏನಂತ ಹಾಡ ಹಾಡ.
ಬ್ಯಾಡ ಬ್ಯಾಡ, ನಮ್ಮ ಮಾಮ ಬೈತಾಳ.
ಏ
ಹೊಡಿತೀರಿ,
ಲಾರಿ ಹೊಡಿತೀವಿ,
ಹೌದು.
ಬೈಕ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಎಣ್ಣಿನೂ ಹೊಡಿತೀರಿ.
ಬೈಕ್ ಹೊಡಿತೀವಿ, ಸೈಕಲ್ ಹೊಡಿತೀವಿ.
ಹಾ
ಏ ಇಲ್ಲ, ನಾವು ಅದೆಲ್ಲ ಅಂತದೆಲ್ಲ ಕೆಲಸ ಮಾಡಂಗಿಲ್ಲ. ನಾವು ಹೆಣ್ಮಕ್ಳು ಇದೀವಿ, ನೀ ಗಂಡ ಮಕ್ಳು
ಕರೇನಾರೇನ? ಆ
ಹೌದಿಲ್ರಿ ಹುಡುಗರನ್ನ ಅಂತ ಎಲ್ಲ ಕೆಲಸ ಮಾಡಂಗಿಲ್ಲ. ಬಾಳ್ ಡೀಸೆಂಟ್ ಹುಡುಗಿಯರ್ ಅದೀವಿ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ.
ಅಲ್ಲಿ ನಮ್ ನಮ್ಮ ನಮ್ಮ ಹುಲಿ ಏನ ಹೇಳತ್ತ ನೋಡಲ್ಲಿ, ಏನ ಅಂತಾನೆ?
ಏನಂತ?
ಎಲ್ಲಿಗಿ
ಹೇಯ್ ನೀವು ಕುಂದ್ರ ಒಮ್ಮರೆ, ನೀ ಎಷ್ಟು ರೋಚಿ ಎದಿ?
ಸಡಿಗ್ ನಾ ಬರಂಗಿಲ್ಲಪ್ಪ, ಇವ್ ಅದನ್ನ ಕರ್ಕೊಂಡೋಗ್ರಿ.
ಏ ನಾವೇನು ಹೋದ್ರೇನ್ ತಪ್ಪಿಲ್ಲ, ಅಣ್ಣತಮ್ರ ಅಣ್ಣತಮ್ರ ನಾವು ಶೇರ್ ಮಾಡ್ಕೊಂಡು.
ಅವ ದಿನ ಸೆಟ್ಟಿಗೆ ಹೋಗಿ ಬರ್ತಾನ, ಒಂದೊಂದು ಪ್ರೋಗ್ರಾಮ್ ಒಂದೊಂದು ಸೆಟ್ಟಿಗೆ ಹೋಗಿ ಬರ್ತಾನ.
ಒಂದ್ ಮಾತು ಹೇಳ್ತೀನಿ ಕೇಳಿಲೆ, ಸುಖದಾಗಟ್ಟ ಬರೋ ಸ್ನೇಹಿತಲ್ಲ, ಕಷ್ಟದಾಗೂ ಭಾಗ್ಯಕ್ಕಲ್ಲ ಅವ ನಿಜವಾ ಸ್ನೇಹಿತ.
ಹಾ ಹೇಳು. ನೋ ಚಾನ್ಸ್, ಅದೆಲ್ಲ ಸುಳ್ಳ. ನಾವು ಅವ್ರು ಬರಂಗಿಲ್ಲ, ನಾವು ಬರ್ತೀವಿ. ನಾವು ಕಷ್ಟದಾಗ.
ನೂರ ನೂರ ಇಪ್ಪತ್ತು ರೂಪಾಯಿ ಇತ್ತ ನಮ್ಮ ಮೊದಲ ಗಣಮಕ್ಕಳ ಜೀವನ ನೋವು ಹೆಂಗೋ ಮರಿತಿದ್ವಿ ನಾವು. ಇವ್ರು ಯಾವಾಗ ಚಲೋ ಮಾಡಿದ್ರೆ ಏಳ್ನೂರ ಮೂವತ್ತು ರೂಪಾಯಿ ಆಗೈತಿ ಈಗ.
ಹಾ ಏನದು
ಏನ
ಬೇರೆ ನಮ್ಮ ಕಷ್ಟ ಯಾರು ಹೇಳೋಣ ಮರ.
ಬೀರಾ?
ಕುಡ್ದು ಕುಡ್ದು ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ, ಚಂದ ಇರ್ರಿ.
ನೀವು
ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ನಿಮ್ಗ ಇಟ್ಟು ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಆ ಕ್ವಾಟ್ರ್ ಕುಡಿಯಾಕ ರೊಕ್ಕ ಕೊಡದ ನಾವು ಅದನ್ನು ತಿಳ್ಕೊಬೇಕು ನೀವು ಮತ್ತ.
ಈಗ ನಿನ್ನ ತೊಗೊಂಡ್ರಕ್ಕಿ ಪ್ರಿಯನ?
ಏ ಹಂಗಿಲ್ಲದ ಹಂಗಿಲ್ಲದ.
ಆ ನನಗ ಇಬ್ಬಿಬ್ರ ಅಂದ್ರೆ ಆಗಿ ಬರ್ಲಿವ,
ಇಲ್ಲ ಇಲ್ಲ. ಹಾ ಮತ್ತೆ
ಆ ನಾಲ್ಕ್ ನಾಲ್ಕ್ ಜನ ಜೊತೆ ಮಾತಾಡ್ತಾನವ.
ಒಬ್ಬೊಬ್ರ ಬರ್ರಿ. ಬೇ ಆಯಿ ನೀನಾರ ಮುದುಕಿ ತಿಳಿಸಿ ಹೇಳಬೇ ಅವರಿಗೆ, ಹಿರಿಯ ಮನುಷ್ಯ ಹಾಕಿದೆ. ಆ ಚಸ್ಮಾಕಂದ್ರ ನೋಡ ನಮ್ಮ ಅಮ್ಮನ ಕೇಳಿ ಹೇಳ್ತಾಳ, ಆಯಿಗೆ ತಂಡ ಎದ್ದೈತಿ, ಏನಾಗ್ಬೇಕು ನನಗೆ ಅಮ್ಮ ಆಗ್ಬೇಕಣ?
ಅಜ್ಜಿ
Thank you.
ನೋಡ, ಏನ್ ಗೊತ್ತಾ, ಹುಡುಗರ ಮೇಲೆ ಒಂದು ಕವನ ಬರ್ತೀನ್ರಿ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ. ಹಾ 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 ಬರ್ಲಿ ಚಪ್ಪಾಳೆ ಅಣ್ಣ, ಹೊಡ್ರಿ ಹೊಡ್ರಿ ಹೊಡ್ರಿ,
ಆ ಬರ್ಲಿ ಚಪ್ಪಾಳೆ,
ಬರ್ರಿ ಜೋರಾಗಿ ಚಪ್ಪಾಳೆ.
ನನ್ನ ಸಂಬಂಧ ಹೊಡ್ರಿ ಹೇಳ್ತೀನಿ. ಹಾ
ಇನ್ನೊಂಚೂರು ಜೋರಾಗಿ ಚಪ್ಪಾಳೆ ಬರ್ಬೇಕು.
ಆ ಹಂಗಾದ್ರ ಡೈಲಾಗ್ ಹೇಳ್ತಾಳಕಿ.
ಸಾಕ, ನಿಮ್ಮ ಮಂದಿ ಕೂಡ ಹೊರಸ್ನಿ, ನಮ್ಮ ಮಂದಿ ಅಣ್ಣ ನೀವು ಹೊಡಿಬೇಡ್ರಿ.
ಹಾ
ಹಾ
ನಮ್ ಹೆಣ್ಮಕ್ಳ ಮೇಲಾಗಿ ಇದು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಹೆಂಗ ಬರ್ಬೇಕು ಚಪ್ಪಾಳೆ ಅಂತಂದ್ರ ಇವ್ರು ಏನೋ ಇಲ್ಲ, ಆ ತರ ಸೌಂಡ್ ಬರ್ಬೇಕು.
ಹಾ
ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಹ್ಞೂ ಸಾ
ಆ ಹಿಂಗ
ಹೌದಾ ಹುಲಿಗಳ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಯಾವ ಸಾಕ್. ಹಾ ಸಾಕ್ಯವ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಹಾಡ್ಲಾ?
ತಡಿಬೆ, ನಮ್ಮದು ಗರ್ಜನೆ ಹೆಂಗೈತಿ ಕೇಳ ಅಣ್ಣ.
ಹಾ
ಅದಿರಣಪ್ಪ ಇದು ಇದು
ನಿಮ್ಮಗನೆ ಅಂತ ಚೂರಾಕ ಬರಂಗಿಲ್ಲ. ನಾವ್ ಚಪ್ಪಾಳೆ ಹೊಡಿ ನೋಡ್ರ, ಚಪ್ಪಾಳೆ ಹೊಡ್ರಿ, ಹೊಡ್ರಿ
ಹೌದು.
ಹಾ ಹೇಳ.
ಅಣ್ಣನ್ ಚಪ್ಪಾಳೆ ಹೆಂಗ್ ಹೊಡಿತೀರಿ?
ಅಕ್ಕಿ ಮಾತು ಕೇಳ್ತಿರಲ್ಲ ಮರೇ ನೀವು.
ಹಾ, ಅಕ್ಕನ ಮಾತು ಕೇಳ್ಬೇಕಲ್ಲ.
ಅಕ್ಕ
ಹೌದು. ಹಾ, ಮತ್ ನಮ್ ತಮ್ದಿರ ಅದಾರ ಅವರು.
ನಮಗೇನಾರ ಅನ್ನ ಅಣ್ಣ ಅನ್ಬಾರ್ದು ಒಟ್ಟ.
ಹಾ, ಮತ್ತೆ ಯಾಕ
ಅಣ್ಣ ಅಂದೆ ಅಂದ್ರೆ ಯಾವ್ದಾರ ಮಟ್ಟ ಕೈ ಮಾಡಿ ಕರೆದಂಗ ಆಗೈತೆ, ಬಾಲ್ಯ ಸನ್ಯಾಸಿ ಬಾನಿ ಅಂತ.
ಮತ್ತೆ ಏನ್ ಅನ್ಬೇಕ್ರು? ಏನ್ ಅನ್ಬೇಕು?
ಚಕ್ ಚಕ್ ಮಾಮ ಅನ್ಬೇಕ
ಮಾಮ ಅನ್ಬೇಕಾ ನಿಮಗ? ಅಬ್ಬಾ ಅಬ್ಬಾ
ಅಂದ ನೋಡ, ಎರಡ್ ಎಕರೆ ಕಬ್ಬಿನ ಹೊಲ ನಿಂದ.
ಮಾಮ
ನಾ ಎಂದಿದ್ದು ಮಾವ, ಮಾಮ ಅಲ್ಲ.
ಅಲ್ಲ, ಮತ್ ನಾನು ಅದನ್ನ ಅಂದಿನಿ.
ಹಾ ಮಾವ ಅಣ್ಣ.
ಅಲ್ಲ, ಇಟ್ಟಿಟ್ ಹುಡುಗರು ಅದಿರಿ.
ಅಪ್ಪಿ ಮೂರ್ತಿ ಚಿಕ್ಕದ,
ಹೌದು ಹುಲಿ, ನೀ ಬ್ಯಾಂಕ್ ಎದುರು ಬಿಡು.
ಇಂದಿನ ಮಕ್ಕಳೇ ಪ್ರಜೆಗಳಲ್ಲಪ್ಪ. ಇಂದಿನ ಮಕ್ಕಳೇ ನಾಳಿನ ನಿಮ್ಮಂತ ಹುಡುಗ್ಯಾರಿ ಲವ್ವರ್ಗಳು.
ಗೊತ್ತದ, ನೀ ಎಲ್ಲಿಗೆ ಸ್ಟಾರ್ಟ್ ಮಾಡಿರ್ತೀರಿ ಲವ್ ಮಾಡಕ್ ಅನ್ನೋದು ನನಗೆಲ್ಲ ಗೊತ್ತಾಗೈತಿ.
ಹಾ ಹೇಳ, ಏ ಕವನ ಹೇಳ, ಬಡಬಡ ಹೇಳ, ಟೈಮ್ ಇಲ್ಲ.
ಹಾ, ಕವನ ಸ್ಪೆಷಲ್ ಆಗಿ ಹುಡುಗರ ಮ್ಯಾಲೆ ಬರ್ಕಡ ಬಂದಿನ್ನ.
ಹಾ ಹಾ
ಏನ್ ಗೊತ್ತಾ? ಯಾರ್ಯಾರ ಬರತೀರ?
ನಿನ್ನ ಕೈ ಮುಗಿತೀನಿ.
ಯಾಕ
ಯಾರ್ಯಾರ ಬರ್ತೀರ ಅನ್ಬೇಡ. ಮೊದಲ ಕಬ್ಬು ಕಡಿ ಸೀಸನ್ ಚಾಲು ಐತಿ ಈಗ. ಕಬ್ಬು ಕಡಿದು ಬಿಟ್ಟು ಸೀದಾ ಓಸರು ತೆಳಗಿಳದ ಪಾಳೆ ಹೆಚ್ಚಿಗೆ ಚಾರ ಅವರು.
ನೀ ಒಂದ್ ಸ್ವಲ್ಪ ಮುಂದಿಂದ ಕೇಳ, ಮುಂದಿಂದ.
ಹಾ
ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ?
ಯಾರೇ ಗೊತ್ತು ಅಪ್ಪಿ, ಬರೋದು ಹೋಗೋದು ಅದು ನಿನ್ನ ಪರ್ಸನಲ್, ನಮಗೆ ಯಾಕೆ ಬೇಕದ? ಅದಿಲ್ಲ ಅನ್ಕೊಳ್ರೆ, ನಮ್ಮದು ಅಟ್ಟ ಮಾತಾಡೋರು ನಾವು.
ತಡ್ಕೋ ಇಲ್ಲಿ, ಸ್ವಲ್ಪ ಮುಂದಿನ ಕೇಳು.
ಮುಂದಿಂದ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಹಾ ಹಾ ಹಾ
ಹೌದಲ್ಲ? ಹೌದಲ್ಲ?
ನಮ್ಮ ಹುಡುಗರು ಕೂಡ ನೀವು ಹುಡುಗ್ಯಾರ ನಿಯತ್ತಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ?
ನೀವು ಬಾಳ್ ನಿಯತ್ತಾಗಿದ್ರ ನಮ್ಗ್ ಗೊತ್ತೈತಿ, ಎಟ್ ನಿಯತ್ತಾಗಿದ್ರ ಗಣ ಮಕ್ಳು ಅನ್ನೋದು.
ಅಪ್ಪಾಜಿ ನಾವು ನಿಯತ್ತಿದ್ದಲ್ಲಿ ಹಾ ಅಣ್ಣ.
ಹಾ,
ಅಪ್ಪಿ ನಾ ಏನಾರ ಸಡ್ಲ್ ಬಿಟ್ರ ಅಣ್ಣ ನಿನ್ನ ತೊಗೊಂಡ ಹೊಕ್ಕ ನಾವ. ಆ ನಮ್ಮನೆ ರೋಚಿಗೆ ನೋಡಲ್ಲಿ
ಅವನಿಗೆಲ್ಲ ಅನುಭವ ಆಗೈತಿ ಅಣ್ಣಾಗ.
ಅಣ್ಣ
ಮಾವಗೆಲ್ಲ ಅನುಭವ ಆಗೈತಿ.
ಮಾವ ಅಣ್ಣ
ಹಾ, ಅನುಭವ ಆಗೈತಿ.
ಯಾನ ನಿನ್ನ ನೋವು ನನಗೆ ಅರ್ಥ ಆಕೈತಿ, ಕೇಳುವಲ್ಲಿ ಏನು.
ಸಮಾಧಾನ ಮಾಡಕೋ, ಸಮಾಧಾನ ಸಮಾಧಾನ ಆಗ್ಲಿ.
ಹಾ
ಅಣ್ಣ ಫುಲ್ ಟೈಟ್ ಆಗ್ಬಿಟ್ಟಾನೀಗ.
ಹೇ ಅಣ್ಣ ಅನ್ಬೇಡ, ನಿನ್ನ ಹೆಣ ಎತ್ಲಿ ಮಾವ ಅಣ್ಣ.
ಏ ನೀನ್ ಮಾಮ ಅನ್ಬೇಕನ ಮತ್ತ? ಮಾವ ಅನ್ನಂಗಿಲ್ಲ ನಾವು.
ಹಾ ಅದಾರ ಇಲ್ಲೇ ಅದಾರ. ಹಾ I can't believe this.
Sadu ಮಾಮ ಕಟಗೇರಿ ಕಿರಾಣಿ ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. Thank you so much.
ಮಾಮ ಅನ್ನಿಸ್ಕೊಂಡದ್ರಾಗ ಏನು ಬೆಂಕಿ ಐತೋ
ಮಹೇಶ್ ಕೆಂಪು ಮಾಮ ಆ, ಬೆಂಕಿಲತಾ ಅವರಿಗೆ ಮೂವತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಮಾಮ. Thank you.
Thank you so much.
ಮತ್ ನಾ ಇಪ್ಪತ್ತೈದು ರೂಪಾಯಿ ಫೋನ್ ಪೇ ಮಾಡಿದ್ನಲ್ಲ.
ಬಟ್ ಇಲ್ಲಿ ಕ್ಯಾಶ್ ಬಂದಿಲ್ಲ, ಚೀಟಿ ಅಷ್ಟೇ ಕೊಟ್ಟಿದ್ದಾರೆ.
ಹಾ, ಚೀಟಿ ಕೊಟ್ರ
ಮೂವತ್ತೊಂದು ರೂಪಾಯಿ ನನ್ನ ಕಡೆ ಕೊಟ್ಟಿದ್ದಾರೆ, ಬಟ್ ಕ್ಯಾಶ್ ಸಿಕ್ಕಿಲ್ಲ.
ಕ್ಯಾಶ್ ಇಲ್ಲ.
ಮಾಮ ಕ್ಯಾನ್ಸಲ್ ಅಣ್ಣ.
ನಮ್ಮ ಅಣ್ಣಾರಿಗೆ ಗೊತ್ತಾಗ್ಬಿಟ್ಟೈತಿ. ಅದಕ್ಕೆ ಒಟ್ಟ ಐನೂರು ಏಳ್ನೂರು ಕೊಡತ್ತಿಲ್ಲ ಅವ್ರು, ಬರೀ ಇಪ್ಪತ್ತು ರೂಪಾಯಿ ಕೊಡ ಎಲ್ಲರಿಗೆ ಮಾಮ ಅಂತ ಅನ್ನೋದು ಗೊತ್ತಾಗ್ಬಿಡತ್ತೆ ಅವ್ರಿಗೆ. ಯಾಕ?
ಎಲ್ಲರಿಗೆ ಮಾಮ ಅನ್ನಲ್ಲ, ಅವರು ಪ್ರೀತಿಯಿಂದ ನಮ್ಮ ಡ್ಯಾನ್ಸ್ ಕಲೆ ಮೆಚ್ಚಿ ಬೆಂಕಿಲತಾ ಕೊಟ್ಟಿದ್ದಾರೆ, ಅದಕ್ಕೆ
ಹಾ, ಅವ್ರು ನಿನ್ನ ಕಲೆ ಮೆಚ್ಚಿ ಕೊಟ್ಟಿಲ್ಲವ,
ಮಾಮ
ತಪ್ಪು ತಿಳ್ಕೊಂಡಿನಿ.
ಹಾ, ಅದನ್ನೇ ಹೇಳಿಬಿಡಲ್ಲ ಕೇಳೋದು.
ನಾ ಈಗೆಲ್ಲ ಹೇಳ್ಬಿಡ್ತಿದ್ದೆ ಚಿಗವರು ಇಲ್ಲಿ ಅದ್ರ ಮುಂಜಾನೆ ಅವ್ರು ತೌಡು ತೆಗಿತಾರ ಅನ್ನೋದು ಸುಮ್ಮದಿನ. ಈಗ
ಪರವಾಗಿಲ್ಲ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೋತಾರೆ. ಹೇಳಿ ಮಾಮ, ಹೇಳ್ಬೇಕಿಲ್ರಿ ಸದು ಮಾಮ.
ಬ್ಯಾಡ ಬ್ಯಾ ಆ
ಸದು ಮಾಮ ಅವ್ರ ಎಲ್ಲಿದ್ದೀರಿ? ಸ್ವಲ್ಪ ನಿಮ್ ಮುಖ ತೋರಿಸ್ರಿ.
ಸದು ಮಾಮನ್ ಏನ್ ಮಾಡ್ತಿಲ್ಲ? ಅಕ್ಕ ಒಂದಾಡಿ ಚೆಕ್ ಮಾತಾಡ್ಸ ಅಕ್ಕನ.
ಏ ಅಕ್ಕ ಕಡೆಗೆ ಮಾತಾಡ್ತೇನೆ.
ಯಾಕ ಅದೇನ ಸದು ಮಾಮವ್ರ ಮನ್ಯಾಗ ಯಾರ ಬಂದಿರನ?
ಸದು ಮಾಮ ಅಕ್ಕ ಬಂದಾಳ್ರಿ. ಅಕ್ಕ ಎಲ್ಲಿದ್ದೀರಿ?
ಏ ಇಲ್ಲೇ ಕುಂತಾಳ ಅಕ್ಕ, ಇಲ್ಲೇ ಅದ.
ಅವ್ರು ನಾಚಿ ನೀರಾಗೋಗ್ಬಿಟ್ರು.
ಅವ್ರಿಗೆ ಖುಷಿ, ನಾ ಪ್ರಿಯ ಆದ್ ಬಿಡವ, ನನ್ನ ಮನ್ಯಾಗ ಇನ್ನೊಬ್ಬ ಕಸ ಹೊಡ್ಯಾಕ ಬಂದ್ಲಂತಾರ ಅವ್ರು.
ಇನ್ನ ಬೇಕು ಮಾಮ, ನಾನು ಕಸ ಹೊಡ್ಯಕ್ ಹಚ್ಚಲ್ಲ ಅಂತ.
Thank you, thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಅಲ್ಲಿ ನಮ್ಮ ಅಕ್ಕ ನೋಡಲ್ಲ ಲತಾ.